ನಮಸ್ಕಾರ, ನಿಮ್ಮೆಲ್ಲರಿಗೂ Swarnokti ಚಾನಲ್ಗೆ ಆದರದ ಸ್ವಾಗತ. ಆತ್ಮೀಯ ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಇದೇನಪ್ಪ Swarnokti ಚಾನಲ್ನವರು ಹಬ್ಬದ ವಿಶೇಷತೆಯನ್ನು ಹೇಳ್ತಾ ಇದ್ರು, ಅದನ್ನು ಬಿಟ್ಟು ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ಅನ್ಕೋಬೇಡಿ. ನಾನು ನಿಮಗೆ ಹಬ್ಬದ ವಿಶೇಷತೆಯನ್ನು ಕೂಡ ಹೇಳ್ತೇನೆ, ಅದೇ ರೀತಿ ದಿನದ ವಿಶೇಷತೆಯನ್ನು ಕೂಡ ನಿಮಗೆ ಹೇಳ್ತೇನೆ. ಇವತ್ತು ನಾನು ನಿಮಗೆ ಒಬ್ಬ ಸಮಾಜ ಸುಧಾರಕರ ಬಗ್ಗೆ ಹೇಳ್ತಾ ಇದ್ದೇನೆ. ನೇರವಾಗಿ ಅವರ ಹೆಸರನ್ನು ಹೇಳುವುದಿಲ್ಲ, ಅದರ ಬದಲು ನಾನು ಕಥೆಯನ್ನೇ ಹೇಳ್ತಾ ಹೋಗ್ತೇನೆ. ನೀವು ಕೇಳ್ತಾ ಹೋಗಿ. ಮುಂದೆನೇ ನಿಮಗೆ ಯಾರು ಯಾರಿರ್ಬೋದು ಅಂತ ಒಂದು ಕುತೂಹಲ ಕೂಡ ಉಂಟಾಗುತ್ತದೆ ಮತ್ತು ನಿಮ್ಮ ಮೆದುಳಿಗೆ ಒಂದು ಸ್ವಲ್ಪ ಕೆಲಸವನ್ನು ಕೂಡ ಕೊಟ್ಟಂತಾಗುತ್ತದೆ. ಬನ್ನಿ, ಹಾಗಾದರೆ ಆ ಸಮಾಜ ಸುಧಾರಕರು ಯಾರು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಸಮಾಜ ಸುಧಾರಕರು ಈಗಿನ ಪಾಕಿಸ್ತಾನದ ಭಾಗವಾಗಿದ್ದಂತಹ ತಾಳವಂಡಿ ಎಂಬ ಗ್ರಾಮದಲ್ಲಿ ಕಾರ್ತಿಕ ಮಾಸದ ಪೌರ್ಣಮಿಯಂದು 1469ರಲ್ಲಿ ಜನಿಸಿದರು. ಒಂದು ಹಿಂದೂ ಸಾಮಾನ್ಯ ಕುಟುಂಬದ ಕಲ್ಯಾಣದಾಸ್ ಮತ್ತು ಮೆಹ್ತಾ ದಂಪತಿಗಳ ಮಗನಾಗಿ ಇವರು ಜನಿಸಿದರು. ಬಾಲ್ಯದಲ್ಲಿ ಇವರಿಗೆ ಈ ಪ್ರಾಪಂಚದ ವ್ಯವಹಾರಗಳ ಬಗ್ಗೆ ತುಂಬಾನೇ ತಾತ್ಸಾರವನ್ನು ಹೊಂದಿದ್ದರು. ಇವರು ಕೂಡ ಬುದ್ಧರಂತೆಯೇ ಆಧ್ಯಾತ್ಮಿಕದ ಕಡೆ ಹೆಚ್ಚು ಒಲವನ್ನು ತೋರಿದಂಥವರಾಗಿದ್ದರು. ಇವರು ಹೆಚ್ಚು ಹಿಂದೂ ಮತ್ತು ಮುಸ್ಲಿಮರ ಈ ಸ್ನೇಹಿತರ ಒಡನಾಟದಿಂದ ಆಯಾ ಧರ್ಮಗಳ ಪ್ರಭಾವ ಇವರ ಮೇಲೆ ಬೀರ್ತಾ ಹೋಯಿತು. ಇವರು ಶಾಲೆಗೆ ಹೋಗ್ತಾನೆ ಇವರು ಪಾಠ ಪ್ರವಚನಗಳನ್ನು ಕೇಳುತ್ತಾ ಈ ಪರ್ಷಿಯನ್ ಸಾಹಿತ್ಯವನ್ನು ಮತ್ತು ಈ ಉರ್ದು ಸಾಹಿತ್ಯವನ್ನು ಮತ್ತು ಈ ಹಿಂದಿ ಭಾಷೆಗಳನ್ನು ಇವರು ಕರಗತವನ್ನು ಮಾಡಿಕೊಂಡ್ರು. ಒಂದು ದಿನ ಇವರ ತಂದೆ ಇವರಿಗೆ ವ್ಯಾಪಾರಕ್ಕಾಗಿ ಸ್ವಲ್ಪ ಹಣವನ್ನು ಕೊಟ್ಟಾಗ ಆ ಹಣವನ್ನು ತೆಗೆದುಕೊಂಡು ಇವರು ಒಬ್ಬ ಹಸಿವೆಯಿಂದ ಬಳಲುತ್ತಿದ್ದಂತಹ ಫಕೀರನಿಗೆ ಕೊಟ್ಬಿಟ್ರಂತೆ. ಇದರಿಂದ ಇವರ ತಂದೆಯ ಒಂದು ರೀತಿ ಚಿಂತೆಗೆ ಆಗಿ ಇವರು ಇವರಿಗೆ ಮದುವೆಯನ್ನು ಕೂಡ ಮಾಡಿದ್ರಂತೆ. ಅಂದರೆ ಇವರು ಸಂಸಾರಿಯಾಗಿ ಕೂಡ ಜೀವನವನ್ನು ನಡೆಸಿ ಮುಂದೆ ಸನ್ಯಾಸಿ ಕೂಡ ಜೀವನವನ್ನು ನಡೆಸಿದಂಥವರು. ಇವರು ಸಿಖ್ ಧರ್ಮದ ಉದಯಕ್ಕೆ ಕಾರಣರಾದಂಥವರು. ಹಾಗಾದರೆ ಅವರು ಯಾರು ಎಂಬುದು ನಿಮಗೆ ಆಗಲೇ ಉತ್ತರ ಗೊತ್ತಾಗಿರ್ಬೋದು ಸ್ನೇಹಿತರೆ. ಅವರೇ ಗುರುನಾನಕ್ ಅವರು, ಸಿಖ್ ಧರ್ಮದ ಸಂಸ್ಥಾಪಕರಾದಂಥ ಗುರುನಾನಕ್ ಅವರು. ಇಂದು ಗುರುನಾನಕ್ ಜಯಂತಿ. ಈ ಸಿಖ್ ಧರ್ಮದ ಉದಯಿಸಿದ.
ಗುರುನಾನಕ್ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇವರು ತಂದೆಯ ಅಣತಿಯಂತೆ ಸಂಸಾರಿಯಾಗಿ ಕೂಡ ಇವರು ಜೀವನವನ್ನು ನಡೆಸ್ಕೊಂಡು ಹೋದರು. ಮುಂದೆ ಇವರು ಕೆಲಸಕ್ಕಾಗಿ ಲೂದಿ ಸುಲ್ತಾನರ ಹತ್ರ ಕೆಲಸ ಮಾಡಿ ಅಲ್ಲಿಯೂ ಕೂಡ ಕಷ್ಟಪಟ್ಟು ದುಡಿದು ಪ್ರಾಮಾಣಿಕರಾಗಿ ಸೇವೆಯನ್ನು ಸಲ್ಲಿಸಿ ತಮ್ಮ ಅಲ್ಲಿ ಒಂದು ಹೆಸರನ್ನು ಕೂಡ ಇವರು ಉಳಿಸ್ಕೊಂಡು ಹೋದರು. ಅಂದರೆ ಇವರು ಸಿಕಂದರ್ ಲೂದಿಯ ಸಮಕಾಲೀನರು ಎಂದು ಹೇಳ್ಬೋದು. ಮುಂದೆ ಇವರಿಗೆ ಜ್ಞಾನೋದಯವಾದ ನಂತರ ಸಂಸಾರಿ ಜೀವನವನ್ನು ಇವರು ತ್ಯಾಗ ಮಾಡಿ ಸನ್ಯಾಸಿ ಜೀವನವನ್ನು ಇವರು ನಡೆಸಿಕೊಂಡು ಹೋದರು. ಇವರು 30 ವರ್ಷಗಳ ಕಾಲ ದೇಶ ವಿದೇಶಗಳನ್ನು ಸಂಚಾರ ಮಾಡಿ ತಾವು ಹೋದ ಕಡೆಗಳೆಲ್ಲ ಹಿಂದೂ ಮತ್ತು ಮುಸ್ಲಿಮರ ಈ ಸಂಕುಚಿತ ಮನೋಭಾವನೆಯನ್ನು ಇವರು ತಿರಸ್ಕಾರ ಮಾಡಿದರು ಮತ್ತು ಖಂಡನೆಯನ್ನು ಮಾಡಿದರು. ಇವರು ತಮ್ಮ ಶಿಷ್ಯನಾದಂತಹ ಅಂಗದನಿಗೆ ಉತ್ತರಾಧಿಕಾರಿಯಾಗಿ ನೇಮಿಸಿ ತಮ್ಮ 70ನೇ ವಯಸ್ಸಿನಲ್ಲಿ ಅಂದರೆ 1538ರಲ್ಲಿ ಇವರು ಮರಣವನ್ನು ಹೊಂದಿದರು. ಇನ್ನು ಗುರುನಾನಕ್ ಅವರ ತತ್ವಗಳನ್ನು ನಾವು ನೋಡಬೇಕಂದ್ರೆ ಇವರು ಜನಸಾಮಾನ್ಯರಿಗೆ ಸರಳವಾದಂತಹ ತತ್ವಗಳನ್ನು ಇವರು ಬೋಧನೆಯನ್ನು ಮಾಡ್ತಾ ಇದ್ರು. ಇವರು ಮಾಡಿದಂತಹ ಬೋಧನೆಗಳು ಯಾವ ಗುರುವಿನ ಸಹಾಯವಿಲ್ಲದೆ ತಿಳಿಯುವಂತಹ ತತ್ವಗಳಾಗಿದ್ದವು. ಅಂದರೆ ಇವರು ಜನರಲ್ಲಿಯೇ ಇದ್ದುಕೊಂಡು, ಜನರ ಮಧ್ಯದಲ್ಲಿಯೇ ಇದ್ದುಕೊಂಡು ಜನರಿಗೆ ಸರಳವಾಗಿ ಮತ್ತು ಅರ್ಥವಾಗುವಂತೆ ತತ್ವಗಳನ್ನು ಇವರು ಬೋಧನೆಯನ್ನು ಮಾಡಿದರು. ಇವರು ಈ ಮಾಡಿದಂತಹ ಬೋಧನೆಗಳು ಯಾವುವೆಂದರೆ ಏಕದೇವತಾರಾಧನೆ ಮತ್ತು ಮಾನವರೆಲ್ಲರೂ ಸಮಾನರು ಎಂಬ ತತ್ವಗಳನ್ನು ಇವರು ಬೋಧನೆಯನ್ನು ಮಾಡಿದರು. ಮತ್ತು ಇವರು ಜಾತಿ ಪದ್ಧತಿಯನ್ನು ಖಂಡನೆಯನ್ನು ಮಾಡಿದರು. ಮತ್ತು ಇವರು ಮೂರ್ತಿ ಪೂಜೆಯನ್ನು ಮಾಡುವವರಿಗೆ ತುಂಬಾನೇ ಕಟುವಾಗಿ ಟೀಕಿಸಿದರು. ಮತ್ತು ಮಾನವನಿಗೆ ಕೊಡುವಂತಹ ಗೌರವಗಳು ಮತ್ತು ಸ್ಥಾನಮಾನಗಳನ್ನು ಕೊಡುವುದರ ಬದಲಾಗಿ ಅವನು ಮಾಡುವಂತಹ ಭಕ್ತಿಗೆ ನಾವು ಸ್ಥಾನಮಾನವನ್ನು ಗೌರವವನ್ನು ಕೊಡಬೇಕೆಂದು ಇವರು ಪ್ರಚಾರ ಮಾಡುತ್ತಾ ಬಂದರು. ಮತ್ತು ಇವರು ದೇವರು ನಿರಾಕಾರಿಯಾಗಿದ್ದಾನೆ, ಆತನಿಗೆ ಯಾವುದೇ ಒಂದು ಆಕಾರವಿಲ್ಲ ಎಂಬುದನ್ನು ಇವರು ಪ್ರಸಾರ ಮಾಡಿದರು. ಮತ್ತು ಆದರೂ ಜನರು ಈ ದೇವತೆಗಳಿಗೆ, ಈ ದೇವರುಗಳಿಗೆ ವಿವಿಧ ಅವತಾರವನ್ನು ಕೊಟ್ಟು ಪೂಜೆಯನ್ನು ಮಾಡುತ್ತಾರೆ. ಈ ರೀತಿ ಪೂಜೆಯನ್ನು ಮಾಡಬಾರದು ಎಂದು ಇವರು ಜನತೆಗೆ ಕರೆಯನ್ನು ನೀಡಿದರು. ಒಟ್ಟಿನಲ್ಲಿ ಗುರುನಾನಕ್ ಅವರು ಮಧ್ಯಕಾಲದಲ್ಲಿ ಭಾರತದ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಕರಾಗಿ ಕೆಲಸವನ್ನು ಮಾಡಿದರು. ಭಾರತದಲ್ಲಿ ಇವರ ಹೆಸರು ಚಿರಸ್ಥಾಯಿಯಾಗಿ ಉಳಿದಿದೆ ಎಂದು ನಾವು ಹೇಳ್ಬೋದು. ಇವರು ಈ ಸಿಖ್ ಧರ್ಮದ ಸಂಸ್ಥಾಪಕರಾಗಿ ಕೆಲಸವನ್ನು ಮಾಡಿದರು. ಸಿಖ್ ಧರ್ಮದ ಉದಯಕ್ಕೆ ಕಾರಣೀಭೂತರೆಂದು ನಾವು ಹೇಳ್ಬೋದು. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಮಿತ್ರರಿಗೆಲ್ಲ ಶೇರ್ ಮಾಡಿ. ನಮಸ್ಕಾರ.